ಬೇಡುವೆನು ವರವನ್ನು ಕೊಡು ಮಾವ ಮಗಳನ್ನು, ಕಡೆ ತನಕ ಇರುತ್ತೇವು ಜೋಡಿ, ಇಲ್ಲಂದ್ರ ಹೊಕ್ಕೆ ಓಡಿ. ನೋಡ್ರಿ ಈಗಿನ ಕಾಲ ಹಂಗೈತಿ. ತಂದೆ ನಕ್ರೆ ಅಧಿಕಾರ, ತಾಯಿ ನಕ್ರೆ ಮಮಕಾರ, ಹೀರೋ ನಕ್ರೆ ಜೈಕಾರ, ಹೀರೋ ನಕ್ರೆ ಪುರಸ್ಕಾರ, ಹೆಂಡತಿ ನಕ್ರೆ ಚಮತ್ಕಾರ, ಗಂಡ ನಕ್ರೆ ತಿರಸ್ಕಾರ ತಿರಸ್ಕಾರ. ಇಲ್ಲಿ ನಕ್ಕು ನಗಿಸುವವರಿಗೆ, ನಗದೇನು ನಗಿಸುವವರಿಗೆ, ನಕ್ಕು ಸಹ ಸುಮ್ಮನೆ ನಗುವವರಿಗೂ ನಿಮ್ಮ ಪ್ರೀತಿಯ ಹನುಮಂತರಾಯ್ ಬಿರಾದಾರ್ ಮಾಡುವ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬರ್ಲಿ ಒಂದು ಚಪ್ಪಾಳೆ. ಓಕೆ ನೋಡ್ರಿ, ಒಂದ್ಸಲ ನಾ ಏನ್ ಮಾಡಿದೆ ಅಂದ್ರೆ ಎಲ್ಲ ಹೌದ್ರ ಕೇಳ್ಬೇಕಿಲ್ಲ. ನಾನ್ ಬೆಂಗಳೂರಿಗೆ ಹೋಗುದಿತ್ರಿ ಫಂಕ್ಷನ್ಕ, ಫಂಕ್ಷನ್ ಬೆಂಗಳೂರಿಗೆ ಹೋಗುದಿತ್ರಿ. ನಾ ಏನ್ ಮಾಡಿದೆ, ಬಿಜಾಪುರ ರೈಲ್ವೆ ಸ್ಟೇಷನ್ ನಿಂತಿದ್ದಾರೆ. ಒಬ್ಬ ಬಂದಾರೆ, ಏಪ್ಪ ಬೆಂಗಳೂರು ಎಕ್ಸ್ಪ್ರೆಸ್ ಟ್ರೈನ್ ಹೋಯ್ತೇನಪ್ಪ ಅಂತಂದ. ಇಲ್ಲ ಅಜ್ಜ ಅಂದೆ. ಏಪ್ಪ ಹುಬ್ಳಿ ಎಕ್ಸ್ಪ್ರೆಸ್ ಟ್ರೈನ್ ಹೋಯ್ತೇನಪ್ಪ ಅಂದೆ. ಇಲ್ಲ ಅಜ್ಜ ಅಂದೆ. ಏಪ್ಪ ಇಲ್ಲೊಂದು ಲೂಡ್ಸ್ ಗಾಡಿ ಬರ್ತದಲ್ಲ ಅದನ್ನು ಹೋಯ್ತೇನಪ್ಪ ಅಂದೆ. ಇಲ್ಲ ಅಜ್ಜ ಅಂದೆ. ನಾನೇನವ ಸ್ಕೂಲ್ ಇದು ಮಾಸ್ಟರ್ ಮಾಡ್ಯಾನೋ ಅಥವಾ ರೈಲ್ವೆ ಸ್ಟೇಷನ್ ಮಾಸ್ಟರ್ ಮಾಡ್ಯಾನೋ ತಲೆ ಚಿಕ್ಕ ಹಿಡಿತ್ರಿ. ಮತ್ ಬಿಡ್ಲಿಲ್ರಿ ಅವ. ಏಪ್ಪ ಇಲ್ಲೊಂದು ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಬರ್ತೈತಲ್ಲ ಅದನ್ನು ಹೋಯ್ತೇನಪ್ಪ ಅಂತಂದ. ಇಲ್ಲ ಯಪ್ಪ ನೀ ಎದಕ್ ಬಂದಿ ಹೇಳಪ್ಪ ಅಂತಂದೆ. ಏನೂ ಇಲ್ಲಪ್ಪ, ಈ ಹಳ್ಳಿದಾಗ ಹುಚ್ಚು ಒಯ್ಯಕ್ ಬಂದಿಲ್ಲ ಅದಕ್ಕೆ ಕೇಳಾಕ್ತೀನಪ್ಪ ಅಂತಂದ್ರೆ. ನೋಡ್ರಿ ಹೆಂಗಿರ್ತಾವ ಹಾಸ್ಯ. ಒಂದ್ಸಲ ಏನಾಯ್ತಂದ್ರಿ, ಕಾವ್ಯಗೋಷ್ಠಿ ನಡೆದಿತ್ರಿ. ಈಗಿನ ಕವಿಗಳೆಲ್ಲ ಕಾವ್ಯಗಳು ಹೇಳ್ತಿದ್ರಿ ಬಂದು. ಅಂತ ಒಂದು ಪ್ರಸಂಗ ಒಳಗ ನಮ್ ಸರ್ ಒಬ್ರು ಅದಕ್ಕೆ ಗೆಸ್ಟ್ ಬಂದಿದ್ದಾರೆ. ಮೊದಲಿಗೆ ಒಬ್ಬ ಬಂದಾರೆ, ಹೇಳ್ದಾರೆ ಕಾವ್ಯ. ಪ್ರಿಯೆ ನಿನ್ನ ಹೆಸರನ್ನು ಚಂದ್ರನ ಮೇಲೆ ಬರೆಯುವ ಆಸೆ, ಪ್ರಿಯೆ ನಿನ್ನ ಹೆಸರನ್ನು ಚಂದ್ರನ ಮೇಲೆ ಬರೆಯುವ ಆಸೆ, ಆದ್ರೆ ಏನ್ ಮಾಡ್ಲಿದ್ದು ಅಮಾವಾಸ್ಯೆ ಅಮಾವಾಸ್ಯೆ ಅಂದ್ಬಿಟ್ಟು. ಧನ್ಯವಾದ ಧನ್ಯವಾದ. ಮತ್ತೊಬ್ಬ ಬಂದಾರೆ, ಏನ್ ಬರೀತಾರ ಕೇಳ್ರಿ. ಅಲ್ಲಿ ನೋಡು ಗುಡ್ಡ, ಅಲ್ಲಿ ನೋಡಕತ್ರ ಎಲ್ಲಾರು, ಇಲ್ಲಿ ನೋಡು ಗಡ್ಡ, ಅಲ್ಲಿ ನೋಡು ಗುಡ್ಡ, ಇಲ್ಲಿ ನೋಡು ಗಡ್ಡ, ಗುಡ್ಡ ಗಡ್ಡಗಳ ಮಧ್ಯೆ ಅರ್ಥ ತಿಳಿಯುವನೇ ಶತದಂಡ ಶತದಂಡ ಅಂದ. ತಳಕೂತಾರಲ್ಲ, ನಾವೇಯಪ್ಪ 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 ಅನ್ನಕತ್ರ. ಧನ್ಯವಾದ ಧನ್ಯವಾದ. ಇನ್ನೊಬ್ಬ ಬಂದಾರೆ, ಪ್ರಿಯೆ ನೀನು ಕುಮಾರಿ, ಪ್ರಿಯೆ ನೀನು ಕುಮಾರಿ, ಆಗು ನನ್ನ ರಾಜಕುಮಾರಿ, ನಿನ್ನ ಕೈಯಲ್ಲಿ ಕೊಟ್ಟು ನಿನ್ನ ಕೈಯಲ್ಲಿ ಒಂದು ಮಗು ಕೊಟ್ಟು ಆಗುವೆ ನಾನು ಪರಾರಿ ಪರಾರಿ ಪರಾರಿ. ಇವೆಲ್ಲ ಕವನಾತ್ರಿ. ಇನ್ನೊಬ್ಬ ಬಂದಾರೆ, ಇನ್ನೊಬ್ಬ ಬಂದಾರೆ, ಅವ ಹೆಂಗ್ ಚಂದ ತಕ್ಕೊಳ್ರಿ. ಹಾ ಹರಿಶ್ಚಂದ್ರ ಅವನೇ ಇರ್ಬೇಕ್ರಿ, ಕೇಳಿ ಅವ ಹೆಂಗ್ ಚಂದ. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ. ಒಂದ್ಸಲ ಓ ಅನ್ಬೇಕ್ರಿ ಚಂದ. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ, ನಮ್ಮಮ್ಮಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ. ಯಪ್ಪ ನೋಡ್ರಿ ಇವೆಲ್ಲ ಕವನ ಅಂತ್ರಿ. ಮುಗ್ಯಾಕ ಬರ್ತಾವ ಹೊಂಟಾರಿ ತಳ ಇನ್ನೊಬ್ಬ ಕರೀತಾರ, ಓ ಸರ ನಾವು ಬಂದಿಲ್ಲ ನಾವು ಬಂದಿಲ್ಲ ಅಂತ ಬಂದರಿ. ನಿಂದೊಬ್ಬ ಹೇಳಪ್ಪ, ನಾ ಇಟ್ಟು ಕೇಳಿ ಸಾಕು ಹೇಳ್ಬಾ ಅಂತಂದ. ಬಂದರಿ ಹೆಂಗೈತ, ನನ್ನ ಕವಿತೆಯ ಶೀರ್ಷಿಕೆ ನಾಯಿ ಅಂತಂದ. ಅವ ಬಗಳು ಅಂದ. ಹೇಳ್ತಾನೆ, ನಮ್ಮವ್ವ ಸಾಕಿದಳು ಒಂದು ನಾಯಿ, ಸಾಕಿದಳು ಒಂದು ನಾಯಿ. ಕಳ್ಕೊತಾರಲ್ಲ, ವಾವ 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 ಅನ್ನಕತ್ತ. ಧನ್ಯವಾದ ಧನ್ಯವಾದ ಅನ್ನಕತ್ತ. ಮತ್ ಬಿಡ್ಲಿಲ್ರಿ, ನಮ್ಮವ್ವ ಸಾಕಿದಳು ಒಂದು ನಾಯಿ, ಸಾಕಿದಳು ಒಂದು ನಾಯಿ, ವಾವ ವಾವ ಅನ್ನಕತ್ತ. ತಲಿ ಚಿಟ್ಟು ಹಿಡಿತ್ರಿ, ಎರಡ್ ಸಲ ಕೇಳ್ಬೇಕ್ರಿ, ಒಂದ್ ಸಲ ಕೇಳ್ಬೇಕು, ಎರಡ್ ಸಲ ಕೇಳ್ಬೇಕು. ತಲಿ ಚಿಟ್ಟು ಹಿಡಿ ತಳ್ಕೊತಾರಲ್ಲ. ಮತ್ ಬಿಡ್ಲಿಲ್ರಿ, ನಮ್ಮವ್ವ ಸಾಕಿದಳು ಒಂದು ನಾಯಿ, ಸಾಕಿದಳು ಒಂದು ನಾಯಿ. ತಳ್ಕೊತಾರಲ್ಲ, ಹೆಣ್ಮಕ್ಳೆಲ್ಲ ಖರ್ಚು ಬಿಡಿದ್ರಿ, ಹಚ್ಚೆ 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 ಮಾಡಕತ್ತು. ಮತ್ ಬಿಡ್ಲಿಲ್ರಿ ಅವ. ಮತ್ ನಮ್ಮವ್ವ ಸಾಕಿದಳು ಒಂದು ನಾಯಿ, ಸಾಕಿದಳು ಒಂದು ನಾಯಿ ಅಂತಂದ ತಳ ಕೂತ ಕಲ್ಲು ತಗೊಂಡು ನಿಮ್ಮ ಅವ್ವ ಸಾಕಿದ ನಾಯಿ ಇಲ್ಲ ಅಂತ ಹೇಳಿದ್ರೆ ಅಂತ ಹೊರಗೆ ಕಳ್ಸ್ಬಿಟ್ಟು ಹಿಂಗಿರ್ತಾವ. ಏನ್ ಮಾಡೋದು ಕಾಮಿಡಿ. ಒಂದ್ಸಲ ಏನಾಯ್ತಂದ್ರಿ, ನಮ್ ದೋಸ್ತಕ್ ಫೋನ್ ಹಚ್ಚಿದ್ದಾರೆ. ನಮ್ ದೋಸ್ತಕ್ ಫೋನ್ ಹಚ್ಚಿದ್ದಾರೆ. ಅವ ಎಲ್ಲಿದ್ದ? ತಮಿಳ್ನಾಡು ರಾಜ್ಯದಾಗಿದ್ದಾರೆ. ಎಲ್ರಿ ತಮಿಳ್ನಾಡು ರಾಜ್ಯದಾಗ ಇದ್ದ. ದೋಸ್ತ ಏನ್ ಆರಾಮದಿಲ್ಲಪ್ಪ ಅಂತಂದ. ಹ್ಞೂ ಆರಾಮಿಲ್ಲಪ್ಪ ಅಂತಂದ. ಏನಪ್ಪ ಏನು ಮರ್ತೇ ಬಿಟ್ಟಿಪ್ಪ ಅಂತಂದ. ಇಲ್ಲ ದೋಸ್ತ, ಇಲ್ಲೇ ಬೇರೆ ರಾಜ್ಯದಾಗ ಅದೇನಿ, ಕೆಲಸ ಮಾಡಾಕ್ತೀನಪ್ಪ ಅಂದೆ. ಯಾವ ರಾಜ್ಯಪ್ಪ, ಎಲ್ಲಿದೀಪ ನೀ ಅಂತಂದೆ. ನಾನಪ್ಪ ಮುಕುಳ್ಯಾಗದೀನಪ್ಪ ಅಂದೆ. ಹಾ ಗಾಬರಿ ಅದಾರ, ಮುಕುಳ್ಯಾಗ? ಹ್ಞೂ ನೋ ದೋಸ್ತ, ನಾ ಮುಕುಳ್ಯಾಗದೀನಿ ಅಂತಂದ. ಯಾವ್ದೋ ಮನೆ ಮುಕುಳಿ ಗಾಬರಿ ಅದಾರಿ. ಅವ ಹೇಳ್ತಾನ, ಇಲ್ಲೋ ದೋಸ್ತ, ಈ ತಮಿಳ್ನಾಡು ಒಳಗ ಮುಕುಳಿ ಅನ್ನೋದು ಒಂದು ಊರ ಐತ್ರಿ, ಅದು ಆ ಊರಾಗ ಅದಾನ ಅಂತಂದಾರಿ ಅವ. ಹಿಂಗಿರ್ತಾವ್ರಿ ಆ ಒಂದು ಭಾಷೆ ಒಳಗ ಹಾಸ್ಯ ಇರ್ತಾವ್ರಿ ಎಷ್ಟ್ ಚಂದ. ಒಂದ್ಸಲ ಏನ್ ಮಾಡಿದಾರೆ, ನಾನು ಇದಕ್ ಹೊಂಟಿದ್ದಾರೆ, ಹಾ ಬ್ಯಾಂಗ್ಳೂರ್ಕ್ ಹೊಂಟಿದ್ದಾರೆ. ಬ್ಯಾಂಗ್ಳೂರ್ ಹೊಂಟಿದ್ದಾರೆ. ಯುಗಾದಿ ಒಳಗ ಫುಲ್ ಟ್ರೈನ್ ರಶ್ ಆಗ್ಬಿಟ್ಟಿತ್ತು. ಆ ಟ್ರೈನ್ ಒಳಗ ನಾ ಮಂದಿ ಹೊರಗೆ ಹಾಕ್ಬೇಕಂತ ತಲೆ ಓಡಿಸಿದ್ದಾರೆ. ಅವಾಗ ಒಂದ್ ಪ್ಲಾನ್ ಓಡಿಸಿದೆ, ಹಾ ಮತ್ತ ಮತ್ತ ಅಂದ್ಬಿಟ್ಟಾರೆ. ಎಲ್ಲ ಮಂದಿ ತಳಗ್ ಹೋಗ್ಬಿಟ್ರು. ಅವಾಗ ನಾ ಒಬ್ನೇ ಮಕ್ಕೊಂಡ್ಬಿಟ್ಟೆ. ಮಕ್ಕೊಂಡು ಮುಂಚೆ ಆದ್ಮೇಲೆ ನೋಡ್ತೀವಿ, ಒಬ್ಬ ಕಾಯಿ ಬಂದ, ಏ ಅಪ್ಪ ಹೇಳ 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 ಅನ್ನಕತ್ಲು. ಏನ ಮುದುಕಿ ಬೆಂಗಳೂರು ಬಂತ ಏನಂತಂದೆ. ಇಲ್ಲ ಯಪ್ಪ, ಇದು ಬಿಜಾಪುರ ಐತಿ, ನೀನ್ ಏನ ಹಾವು ಬಂದಿತ್ತ, ಅದಕ್ಕೆ ಇದು ಈ ಡಬ್ಬಿ ಇಲ್ಲೇ ಬಿಟ್ಟು ಬೇರೆ ಡಬ್ಬಿ ತಗೊಂಡ್ ಹೋಗ್ಬಿಟ್ಟಾರ ಅಂತಂದ್ಬಿಟ್ಟು. ಏನ್ ಮಾಡೋದು, ಹಾಶ್ ಹಿಂಗಿರ್ತಾರೆ. ಒಂದ್ಸಲ ಮೂರ್ ಮಂದಿ ಹೆಣ್ಮಕ್ಳು ಧಾರವಾಡ, ಹುಬ್ಳಿ, ಗುಲ್ಬರ್ಗದವ್ರು ಎಲ್ಲಿ ಹೋಗಿದ್ರು, ಆಂಧ್ರಕ್ಕೆ ಹೋಗಿದ್ರು. ಹೋದಾಗ ಏನಾಯ್ತಪ್ಪ ಅಂತಂದ್ರ, ಆ ಭಾಷೆ ಗೊತ್ತೈತ್ರಿ ನಿಮ್ಗೆ, ರ್ಯಾಂಡ್ ರ್ಯಾಂಡ್ ಅಂದ್ರೆ ಏನಂತ, ರ್ಯಾಂಡ್ ರ್ಯಾಂಡ್ ಅಂದ್ರೆ ಹಾ ಬಾ ಬಾ ಅಂದಂಗ್ರಿ. ರ್ಯಾಂಡ್ ರ್ಯಾಂಡ್ ಅನ್ನಕತ್ರಿ. ನಮ್ ಬಿಜಾಪುರದಲ್ಲ ಗಾಬರಿ ಹಾಕತ್ರಿ, ಈಗೇನ್ ರ್ಯಾಂಡ್ ಐತಾಳ ಅಂತ ಗಾಬರಿ ಅದ್ರಿ. ಆಕಿ ಸುಮ್ ಕುಲಿಲ್ರಿ, ಅವ್ರ ಮಕ್ಕಳಿಗೆ ಬಂದ್ ಯಾವ ರ್ಯಾಂಡ್ ಏ ಅಂತಂದ್ರಿ. ಅವ್ ಬೇಕು ನಿಂತರು, ನಾ ನೋಡವ ಬಿಜಾಪುರ ರಂಡಿ, ಏಕೆ ನೋಡವ ಧಾರವಾಡ ರಂಡಿ, ಏಕೆ ನೋಡವ ಗುಲ್ಬರ್ಗ ರಂಡಿ, ನೀ ಯಾವ ರಂಡಿ ಹೇಳ? ಉತ್ತರಂಡಿ ಅಂದ್ಬಿಟ್ರಿ. ಹೆಂಗಿರ್ತಾವ ಅಂತ ಹೇಳ್ತಾ ಮತ್ತೆ ನನ್ನ ಬರ್ತೇನೆ. ಈಗ ಕೇಳಿ ಇನ್ನೊಂದು ಗೀತೆಗೆ ವಿಡಿಯೋಗಳು ಬರ್ತಾರೆ ತಂಡದ ಗಾಯಕರು.